BA ಮೂರನೇ ಸೆಮಿಸ್ಟರ್ ಎಲ್ಲ ವಿದ್ಯಾರ್ಥಿಗಳಿಗೆ ಈ ಒಂದು ವಿಡಿಯೋಗೆ ಪ್ರೀತಿಯ ಸ್ವಾಗತ. ಇವತ್ತಿನ ಒಂದು ಕ್ಲಾಸ್ನಲ್ಲಿ ನಾವು BA ಮೂರನೇ ಸೆಮಿಸ್ಟರ್ ಕನ್ನಡ ವಿಷಯದ ಸ್ಟೇಟ್ ಎಜುಕೇಷನ್ ಪಾಲಿಸಿ ಅಂದರೆ SEP syllabus 2024ರ ಅನುಗುಣವಾಗಿ ಇವತ್ತಿನ ಕ್ಲಾಸ್ನಲ್ಲಿ ನಾವು ಚೇಂಜ್ ಮಾಡಿರ್ತಕ್ಕಂಥ ಸಿಲೆಬಸ್ಗೆ ಅನುಗುಣವಾಗಿ ವಿಷಯ ಅನುಕ್ರಮಣಿಕೆ ಅಂದರೆ ಪರಿವಿಡಿಯನ್ನು ನೋಡೋಣ. ಇವತ್ತಿನಿಂದ ಈ ಅಧ್ಯಾಯದ ಕ್ಲಾಸ್ನಿಂದ ಈ ಅಧ್ಯಾಯದಲ್ಲಿ ನಾವು ಈ ಅಧ್ಯಾಯಗಳಷ್ಟು BA 3rd ಸೆಮ್ಗಳಿಗೆ ಇರುವಂಥ ಅಧ್ಯಾಯಗಳನ್ನ ಡಿಸ್ಕಷನ್ ಮಾಡಿ ಮುಂದಿನ ಕ್ಲಾಸ್ನಲ್ಲಿ ಬರುವಂತಹ ದಿನಮಾನಗಳಲ್ಲಿ ಪ್ರತಿಯೊಂದು ಅಧ್ಯಾಯದ ಪರೀಕ್ಷೆಯಲ್ಲಿ ಕೇಳುವಂತಹ ಅಭ್ಯಾಸದ ಪ್ರಶ್ನೋತ್ತರಗಳನ್ನ ಸಂಪೂರ್ಣವಾಗಿ ಸ್ವಾರಸ್ಯಪೂರ್ಣವಾಗಿ ಚರ್ಚೆ ಮಾಡುವ ಪ್ರಯತ್ನ ನಾನು ಮಾಡ್ತೀನಿ. ಹಾಗಾದರೆ ಇವತ್ತಿನ ಕ್ಲಾಸ್ನಲ್ಲಿ ವಿಷಯ ಅನುಕ್ರಮಣಕ್ಕೆ ಅನ್ನ ನೋಡೋಣ ಬನ್ನಿ. ಪರಿವಿಡಿಯಲ್ಲಿ ಮೊದಲು ಬರುವಂಥದ್ದು ಘಟಕ 1 ಒಲವು. ಈ ಘಟಕ 1ರಲ್ಲಿ ಬರುವಂತಹ ಅಧ್ಯಾಯ 1 ಪೊಲ್ಲಮೆಯ ಲೇಸು ನಲ್ಲರ ಮೇಯೋಳ್ ಜನ್ನ ಬರೆದಿದ್ದಾನೆ. ಎರಡನೇದು ಸಖಿಗೀತೆ, ದರಾ ಬೇಂದ್ರೆ ಅವರ ಸಖಿಗೀತೆ. ಥರ್ಡ್ ಒನ್ ವಂದೇ ಮಾತರಂ ಸಲೀಂ, ಶಂಕರ್ ಬೈಚಬಾಳ್ ಅವರು ಬರೆದಿದ್ದಾರೆ. ನಾಲ್ಕನೇ ಅಧ್ಯಾಯ ಮಾಜಿ ಉಸ್ತಾದರೊಬ್ಬರ ಹಾಲಿ ಜೀವನ, ದೇವನೂರು ಮಹಾದೇವ್ ಅವರು. ಘಟಕ 1ರ ಒಲವಿನಲ್ಲಿ 4 ಘಟಕಗಳು ಬರುತ್ತವೆ. ಮುಂದುವರೆದು ಘಟಕ 2 ಅಂತರಂಗ ಬಹಿರಂಗ. ಈ ಘಟಕ 2 ಅಂತರಂಗ ಬಹಿರಂಗದಲ್ಲಿ ಕಂಟಿನ್ಯೂ ಪಾರ್ಟ್ ಅಧ್ಯಾಯ 5 ಮೂರು ವಚನಕಾರರ ವಚನಗಳು. ಅಧ್ಯಾಯ 6 ಅಗ್ನಿಪರ್ವ, GS ಶಿವರುದ್ರಪ್ಪನವರ ಅಗ್ನಿಪರ್ವ. ಅಧ್ಯಾಯಗಳು ಸಂತಸ ಅರಳುವ ಸಮಯ, ಶ್ರೀನಿವಾಸ್ ಜಲವಾದಿ ಅವರು ಬರೆದಿರ್ತಕ್ಕಂಥದ್ದು. ನೆಕ್ಸ್ಟ್ ಅಧ್ಯಾಯ 8 ಎತ್ತಿನ ಬಂಡಿಯಲ್ಲಿ ಪಯಣ, ಡಾಕ್ಟರ್ ಶಿವರಾಜ್ ಪಾಟೀಲ್ ಅವರು ಬರೆದಿದ್ದಾರೆ. ಘಟಕ 2ರಲ್ಲಿ 4 ಅಧ್ಯಾಯಗಳು ಬರ್ತವೆ. ಕಂಟಿನ್ಯೂ ಪಾರ್ಟ್ ಆಗಿ ಘಟಕ 3 ಸಂಸ್ಕೃತಿ. ಈ ಘಟಕ 3 ಸಂಸ್ಕೃತಿಯಲ್ಲಿ ಕಂಟಿನ್ಯೂ ಪಾರ್ಟ್ ಅಧ್ಯಾಯ 9 ದೇವತಾ ಪೃಥ್ವಿ, ಮಧುರ ಚೆನ್ನಣ್ಣವರು. ಅಧ್ಯಾಯ 10 ಭಾಷೆ ಬೇರು ಭಾವ ಹೂವು, ವಾಸುದೇವ್ ನಾಡಿಗ್ ಅವರು ಬರೆದಿದ್ದಾರೆ. ಅಧ್ಯಾಯ 11 ಬಂಡ ಬಸಪ್ಪನ ದೊಡ್ಡಿ, ಡಾಕ್ಟರ್ ಲಕ್ಷ್ಮಣ್ VA ಅವರು ಬರೆದಿದ್ದಾರೆ. ನೆಕ್ಸ್ಟ್ ಅಧ್ಯಾಯ 12 ನವೋದಯ ಕಾವ್ಯದಲ್ಲಿ ಸ್ವತಂತ್ರ ಹೋರಾಟ, ಡಾಕ್ಟರ್ ಚೆನ್ನಪ್ಪ ಕಟ್ಟಿ ಅವರು ಈ ಅಧ್ಯಾಯವನ್ನು ಬರೆದಿದ್ದಾರೆ. ಇಷ್ಟು ಘಟಕ 3ರಲ್ಲಿ 3 ಅಧ್ಯಾಯಗಳು ಬರುತ್ತವೆ. ನೆಕ್ಸ್ಟ್ ಘಟಕ 4 ಬಹುಶಿಸ್ತೀಯ ಅಧ್ಯಯನ. ಈ ಬಹುಶಿಸ್ತೀಯ ಅಧ್ಯಾಯದಲ್ಲಿ ಕಂಟಿನ್ಯೂ ಪಾರ್ಟ್ ಅಧ್ಯಾಯ 13 ಚಲನಚಿತ್ರ ವಿಮರ್ಶೆ, ಮುತ್ತಿನ ಹಾರ ಚಲನಚಿತ್ರ ತೋರಿಸಿ ರಸ ವಿಮರ್ಶೆ ಮಾಡಿದಂಥದ್ದು ಅಧ್ಯಾಯ 1 ಆಗಿದೆ. ಅಂದರೆ ಘಟಕ 4ರಲ್ಲಿ ಅಧ್ಯಾಯ 1 ಮಾತ್ರ ಇಟ್ಟಿದ್ದಾರೆ. ನೆಕ್ಸ್ಟ್ ಘಟಕ 5 ಕೌಶಲ್ಯ ಕನ್ನಡ. ಈ ಕೌಶಲ್ಯ ಕನ್ನಡ ಘಟಕದಲ್ಲಿ 14ನೇ ಅಧ್ಯಾಯ ಭಾಷಣ ಕಲೆ. ಭಾಷಣ ಕಲೆ ಅನ್ನುವಂಥದ್ದು ಕೊನೆಯ ಅಧ್ಯಾಯ. ಹಾಗಾದರೆ ಈ ಮುಂದಿನ ಕ್ಲಾಸ್ನಲ್ಲಿ ಈ ಅಷ್ಟು ಅಧ್ಯಾಯಗಳ ಪ್ರತಿಯೊಂದು ಅಧ್ಯಾಯದ ಅಭ್ಯಾಸದ ಪ್ರಶ್ನೋತ್ತರಗಳನ್ನ ಮುಂದಿನ ಕ್ಲಾಸ್ನಲ್ಲಿ ಡಿಸ್ಕಷನ್ ಮಾಡ್ತೀನಿ. ಮತ್ತು ಈ ಎಲ್ಲ ಅಧ್ಯಾಯಗಳನ್ನ ಪರೀಕ್ಷೆಯಲ್ಲಿ ನಿಮಗೆ ಪ್ರಶ್ನೆ ಪತ್ರಿಕೆಗಳಲ್ಲಿ ಈ ಪ್ರಶ್ನೆಗಳೇ ಬಂದಿರ್ತವೆ. ಅದಕ್ಕಾಗಿ ಡಿಗ್ರಿಗೆ ಸಂಬಂಧಿಸಿದಂಥ ಯಾವುದೇ ಅಭ್ಯಾಸದ ಪ್ರಶ್ನೆ ತಗೊಳ್ಬೇಕಾಗಿದ್ರೆ ತಪ್ಪದೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ನೋಟಿಫಿಕೇಶನ್ನ ಆನ್ ಮಾಡ್ಕೊತ ಹೇಳ್ತಾ ಈ ಒಂದು ಕ್ಲಾಸ್ಗೆ ವಿರಾಮವನ್ನು ಕೊಡ್ತಿದ್ದೇನೆ. ಮತ್ತೆ ಪ್ರತಿಯೊಂದು ಅಧ್ಯಾಯಗಳೊಂದಿಗೆ ಮುಂದಿನ ಕ್ಲಾಸಲ್ಲಿ ಭೇಟಿಯಾಗೋಣ. ಅಲ್ಲಿವರೆಗೆ ಎಲ್ಲರಿಗೂ ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.